ಪ್ರಾಬ್ಲಮ್ ಆಗ್ತಾ ಇದೆ ಏನು ಸರ್?
ಯೂರಿಯಾ ಬೇರೆ ಪ್ರೈವೇಟ್ ಇದರಲ್ಲಿ ಕೊಡ್ತಾ ಇಲ್ಲ, ಗೌರ್ಮೆಂಟ್ ಇದರಲ್ಲೇ ಸರ್ಕಾರ ಇದರಲ್ಲೇ ಕೊಡ್ತಾ ಇರೋದು ಯೂರಿಯಾ ಇದು. ಅದಕ್ಕೋಸ್ಕರ ಇವಾಗ ಮಳೆ ಚೆನ್ನಾಗಿ ಆಗಿರೋಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಯೂರಿಯಾ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಇಲ್ಲಿ ನೂಕ್ ನೂಕ್ಲು ಅದಾಗ್ತಾ ಇದೆ. ಆಗ್ತಾ ಬೆಳಗ್ಗೆಯಿಂದ ಬೇರೆ ಕಡೆ ಎಲ್ಲೂ ಸಿಗ್ತಾ ಇಲ್ಲ.
ಬೇರೆ ಕಡೆ ಎಲ್ಲೂ ಮುಲ್ಬಾಲಲ್ಲಿ ಸಿಗ್ತಾ ಇಲ್ಲ.
ಈ ಸೊಸೆ ಇದ್ರ ಇದರಲ್ಲೇ ಸಿಗ್ತಾ ಇರೋದು.
ಅಲ್ಲ, ಅನುಕೂಲ ಆಗ್ತಾ ಇದೆ ಇಲ್ಲಿ ಸಿಗ್ತಾ ಇರೋದಕ್ಕೆ,
ಇಲ್ಲಿ ಸಿಗ್ತಾ ಇರೋದ್ರಿಂದ ಅನುಕೂಲ ಆಗ್ತಾ ಇದೆ.
ಬೇರೆ ಕಡೆ ಎಲ್ಲೂ ಸಿಗ್ತಾ ಇಲ್ಲ.
ಬೇರೆ ಕಡೆ ಎಲ್ಲೂ ಸಿಗ್ತಾ ಇಲ್ಲ ಯಾರಿಗೆ. ಅವ್ರಿಗೆ ಅಧ್ಯಕ್ಷ ಅಧ್ಯಕ್ಷರಿಗೆ ಧನ್ಯವಾದಗಳು ತಿಳಿಸ್ತೀವಿ ನಾವು. ಯಾಕೆ ಸ ಎಲ್ಲ ರೈತರಿಗೂ ಅನುಕೂಲ ಆಗ್ತಾ ಇದೆ, ಅದಕ್ಕೆ ಅಧ್ಯಕ್ಷರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ ನಾವು.
ಬಂದಿರೋದು ವಿಚಾರ
ಸ್ವಾಮಿ, ಹೀರಿಗೆ ಹೀರಿಗೆ ಬಂದಿದ್ದೆ, ಎಲ್ಲಿ ಸಿಗ್ತಾ ಇಲ್ಲ.
ಅಲ್ಲ, ಮುಲ್ಬಾಲಲ್ಲಿ ಎಲ್ಲೂ ಸಿಗ್ತಾ ಇಲ್ಲ.
ಇವಾಗ ಇಲ್ಲಿ ಬಂದು ಬೆಳಗಿನಿಂದ ಕಾತ್ಕೊಂಡಿದ್ದೀನಿ. ಇವಾಗೇನು ಅನುಕೂಲ ಮಂಜಣ್ಣ ಅನುಕೂಲ ಮಾಡ್ತಾ ಇದ್ದಾರಂತೆ, ಅದಕ್ಕೋಸ್ಕರ ಇಲ್ಲಿ ಕಾತ್ಕೊಂಡಿದ್ದೀವಿ.
ಅಲ್ಲ, ಬೇರೆ ಪ್ರೈವೇಟಲ್ಲಿ ಎಲ್ಲೂ ಸಿಗ್ತಾ ಇಲ್ಲ.
ಎಲ್ಲಿ ಸಿಗ್ತಾ ಇಲ್ಲ. ಹಾಂ,
ಅಲ್ಲ, ರೇಟು ಅಲ್ಲಿಕ್ಕಿಂತ ಇಲ್ಲಿ ಕಡಿಮೆ ಇದೆ ಅಂತ
ಇಲ್ಲಿ ಇಲ್ಲಿ ಕಡಿಮೆ ಸರ್, ಕಡಿಮೆ. ಅದು ಹಾಂ ಹಾಂ ಹೌದು, ಅನುಕೂಲ ಆಗಿದೆ, ಅನುಕೂಲ ಆಗಿದೆ.
ಏನು ಅನುಕೂಲ ಆಗಿದೆ ಇಲ್ಲಿ ಸಿಗ್ತಾ ಇರೋದು? ಬೇರೆ ಅಲ್ಲಿ ಎಲ್ಲೂ ಸಿಗ್ತಾ ಇಲ್ಲ.
ಎಲ್ಲಿ ಸಿಗ್ತಾ ಇಲ್ಲ. ಹ್ಞೂ,
ಮಳೆ ಬಿದ್ದಿರೋದಕ್ಕೆ ನಿಮಗೆ ಎಲ್ಲ ಪ್ರಾಬ್ಲಮ್.
ಎಲ್ಲ ಪ್ರಾಬ್ಲಮ್ ರೈತರಿಗೆ ಎಲ್ಲ ಆಗಿದೆ. ಅದಕ್ಕೋಸ್ಕರ ಎಲ್ಲಕ್ಕೂ ಕೊಡಬೇಕಂತ ದಯವಿಟ್ಟು ಮಂಜಣ್ಣಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಮಳೆ ಬಿದ್ದಿರೋದ್ರಿಂದ ಕೊತ್ತೂರು ಮಂಜಣ್ಣ ತುಂಬ ಅನುಕೂಲ ಮಾಡಿದ್ದಾರೆ. ಇಲ್ಲಿ ಹೀರೆ MULBAGAL ತಾಲೂಕಲ್ಲಿ ಎಲ್ಲೂ ಸಿಗ್ತಾ ಇಲ್ಲ, ತುಂಬ ಡಿಮ್ಯಾಂಡ್ ಇದೆ. ಅಧ್ಯಕ್ಷರು ರೈತರಿಗೋಸ್ಕರ ತುಂಬ ಅನುಕೂಲ ಮಾಡಿದ್ದಾರೆ. ಯೂರಿಯಾ ತಕ್ಷಣ ತರಿಸು ರೈತರಿಗೋಸ್ಕರ ಅನುಕೂಲ ಮಾಡಿಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀರಿ.
ಬೇರೆ ಕಡೆ ಎಲ್ಲೂ
ಬೇರೆ ಕಡೆ ಎಲ್ಲೂ ಸಿಗ್ತಾ ಇಲ್ಲ, ಬೇರೆ ಕಡೆ ಎಲ್ಲೂ ಸಿಗ್ತಾ ಇಲ್ಲ. ಅದರಿಂದ ಇಲ್ಲಿ ಸೊಸೈಟಿಯಲ್ಲಿ ಸಿಗ್ತಾ ಇದೆ, ಸಿಗ್ತಾ ಇದೆ ಸಿಗ್ತಾ ಇದೆ ರೈತರಿಗೆಲ್ಲ ತುಂಬ ಅನುಕೂಲ ಮಾಡ್ತಾ ಇದ್ದಾರೆ ಮಂಜಣ್ಣ.
ಮಂಜನಾಗ ಏನು ಹೇಳ್ತೀರಿ?
ಅಧ್ಯಕ್ಷರು ಕೊತ್ತೂರು ಮಂಜಣ್ಣ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀರಿ ನಾವು ಶಾಸಕರಿಗೆ.
ಎಲ್ಲಿ ಪ್ರೈವೇಟಲ್ಲಿ ಎಲ್ಲಿ ಇಲ್ಲ, ಈ ಸೊಸೈಟಿನಲ್ಲಿ ಸಿಗ್ತಾ ಅಂತ ನಾವು ಬೆಳಗಿನಿಂದ ಕಾತ್ಕೊಂಡು ಕ್ಯೂನಲ್ಲಿ ಇದ್ದೀವಿ. ಚೆನ್ನಾಗಿ ಪ್ರಾಬ್ಲಮ್, ಎಲ್ಲಿ ಸಿಗ್ತಾ ಇಲ್ಲ, ಜಾಸ್ತಿ ಪ್ರಾಬ್ಲಮ್ ಆಗಿದೆ ಇರೋದ್ರಿಂದ.
ಪ್ರೈವೇಟಲ್ಲಿ ಎಲ್ಲೂ ಸಿಗ್ತಾ ಇಲ್ಲ. ಇಲ್ಲಿ ಸಿಗ್ತಾ ಇರೋದಕ್ಕೆ ಏನು ಅನುಕೂಲ ಆಗಿದೆ.
ಏನೋ ಅನುಕೂಲ ಆಗಿದೆ, ಏನೋ ಸುಮಾರು ಒಂದು ತಿಂಗಳಿಂದ ಇಲ್ಲ, ಬಂದು ಬಂದು ಹೋಗ್ತಾ ಇದ್ದೀವಿ. ಬೆಳೆಗಳೆಲ್ಲ ಹೀರೆ ಹಾಕಿದ್ದು ಎಲ್ಲಿ ಯಾವ ಗೊಬ್ಬರ ಕೊಟ್ಟರೆ ಹೀರೆ ಕೊಡು ಕೊಡು ಕೊಳ್ಳೇಬೇಕು. ಅದಕ್ಕೋಸ್ಕರ ಅಂದರೆ ಪ್ರಾಬ್ಲಮ್ ಚೆನ್ನಾಗಿ ಪ್ರಾಬ್ಲಮ್ ಆಗಿದೆ
ಅದೇ ಇವಾಗ ಇಲ್ಲಿ ತರ್ಸಿದಾರ ಅಧ್ಯಕ್ಷರಿಗೆ ಏನ್ ಹೇಳ್ತೀರಾ?
ಸರ್. ಅನುಕೂಲ ಅನುಕೂಲ ಆಯಿತು, ರೈತರಿಗೆ ಸ್ವಲ್ಪ ಅನುಕೂಲ ಆಯಿತು. ಎಲ್ಲ ಎಲ್ರಿಗೂ ಸಿಕ್ಕದೆ ಸರಿ, ಎಲ್ರಿಗೂ ಅನುಕೂಲ ಬೇಕು, ಎಲ್ರಿಗೂ ಸಿಗಬೇಕು.
ಏನ್ ಸರ್ ಬಂದಿರೋದು ವಿಚಾರ?
ಹಾಂ, ಅದೇ ಗೊಬ್ಬರ ಹಾಕೋಸ್ಕರ
ಏನ್ ಬಂದಿರೋದು ಸರ್ ವಿಚಾರ? ಅಲ್ಲ, ಮುಲ್ಬಾಗಲ್ ತಾಲೂಕಲ್ಲಿ ಎಲ್ಲೂ ಸಿಗ್ತಾ ಇಲ್ಲ.
ಎಲ್ಲೂ ಸಿಗ್ತಾ ಇಲ್ಲ. ಮುಳಬಾಗಿಲು ತಾಲೂಕೆಲ್ಲ ಬೇರೆ ಕಡೆನೂ ಸಿಗ್ತಾ ಇಲ್ಲ. ನಂಬರ್ ಒನ್ ಅಂದರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮಂಜಣ್ಣಯಿಂದ ಇವತ್ತು ಈ ಒಂದು ಸೊಸೈಟಿ ಉಳ್ಕೋಬೇಕಂದ್ರೆ ಮಂಜಣ್ಣನೇ ಕಾರಣ. ಇಲ್ಲೇ ಇದ್ರೆ ಆಗ್ತಾ ಇಲ್ಲ. ಇವಾಗ ಕೂಡ ಈ ಈ ಲೋಡ್ ಕೂಡ ಸಾಕಾಗ್ತಾ ಇಲ್ಲ. ಇನ್ನೂ ಒಂದೆರಡು ಲೋ ಒಂದು ಲೋಡು ಎರಡು ಲೋಡ್ ತರಿಸ್ಬೇಕು.
ಏನ್ ಹೇಳಕ್ ಹೇಳ್ತೀರಾ ಮಂಜಣ್ಣಗೆ?
ನಾವು thanks ಹೇಳಕ್ಕೆ ಖುಷಿ ಪಡ್ತೀನಿ.
ಅಲ್ಲ, ರೈತರೆಲ್ಲ ಇಷ್ಟಿದಾರಲ್ಲ, ಇನ್ನ ಏನನ್ನ ತರಿಸ್ಬೇಕಾ, ಏನನ್ನ ಡಿಮಾಂಡ್?
ಹಾಂ, ಎಲ್ರಿಗೂ ಸಿಗುತ್ತೆ, ಎಲ್ಲ ತರಿಸ್ತಾರೆ. ಇವಾಗ ಸಾಕಾಗೋದು ಇದ್ದಿರು ತರಿಸ್ತಾರೆ ಅವರು, ಹಂಡ್ರೆಡ್ ಪರ್ಸೆಂಟ್ ತರ ತರಿಸ್ತಾರೆ.
ಬೇರೆ ಎಲ್ಲೂ ಸಿಗ್ತಾ ಇಲ್ಲ,
ಎಲ್ಲೂ ಸಿಗ್ತಾ ಇಲ್ಲ. ನಾ ನಾನೇ ಹೋಗಿದ್ದೆ, ಕೋಲಾರ್ಗೆ ಹೋಗಿದ್ದೆ, ಎಲ್ಲೂ ಸಿಗ್ತಾ ಇಲ್ಲ. ತಾಯ್ಲೂರ್ ಹತ್ರ ಹೋಗಿದ್ದೆ ನೆನ್ನೆ ಎಲ್ಲ ಮೊನ್ನೆ, ಸಿಗ್ತಾ ಇಲ್ಲ.
ಇಲ್ಲಿ ಸಿಗ್ತಾ ಇದೆ.
ಇಲ್ಲಿ ಮಾತ್ರ ಸಿಗ್ತಾ ಇದೆ.
ಏನ್ ಹೇಳಕ್ ಹೇಳ್ತೀರಾ ಮಂಜಣ್ಣ?
ಇಷ್ಟಪಡ್ತಾ ಇದ್ದೀನಿ ಮಂಜಣ್ಣ ಅಂದರೆ ಇಷ್ಟಪಡ್ತಾ ಇದ್ದೀನಿ. ಇನ್ನೂ ಒಂದು ಲೋಡ್ ಎರಡು ಲೋಡ್ ತರಿಸ್ತಾರೆ ಬೇಕಾದ್ರೆ. ಹ್ಞೂ.
MULBAGAL T P S M S ಅಲ್ಲಿ ಇವತ್ತು ರಸಗೊಬ್ಬರ ವಿತರಣೆ ಮಾಡ್ತಾ ಇದ್ದೀವಿ. ಅಂದರೆ ಯೂರಿಯಾನ ಮುಳಬಾಗಲ್ ತಾಲೂಕಲ್ಲಿರೋ ಕೋಲಾರ ಜಿಲ್ಲೆಯೆಲ್ಲ ಸ್ಕೇರ್ಸಿಟಿ ಇದೆ, ಅಂದರೆ ಕೊರತೆ ಇದೆ. ಇದಕ್ಕೆ ನಾವು ಒಂದು ವಾರ ಹತ್ತು ದಿವಸದಿಂದ ನಮ್ಮ ಅಧ್ಯಕ್ಷರು ಮತ್ತು ನಾವೆಲ್ಲ ಪ್ರಯತ್ನ ಮಾಡಿ ಗೊಬ್ಬರ ಬಂದಿದೆ. ನಲವತ್ತೈದು ಟನ್ನು ಯೂರಿಯಾ ಬಂದಿದೆ. ಬೆಳಗ್ಗೆಯಿಂದ ಕೊಡ್ತಾ ಇದ್ದೀವಿ, ನಿನ್ನೆನೂ ಕೊಟ್ಟಿದ್ದೀವಿ. ಇವತ್ತು ಸಾಕಷ್ಟು ಜನ ಬೆಳಗ್ಗೆ ಎಂಟು ಗಂಟೆಯಿಂದನೇ ಕಾದು ಗೊಬ್ಬರ ತಗೊಂಡು ಹೋಗ್ತಾ ಇದ್ದಾರೆ ರೈತರು.
ಅದೇ ಎಷ್ಟು ತರಿಸಿದ್ದೀರಿ ಸರ್ ಇವಾಗ? ಎಷ್ಟು?
ಈಗ ನಲವತ್ತೈದು ಟನ್ ತರಿಸಿದ್ದೀವಿ.
ಅಲ್ಲ, ಮುಲ್ಬಾಗಲ್ ತಾಲೂಕಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಅಂತ.
ಎಲ್ಲೂ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ನಮ್ಮಲ್ಲಿ ನಾವು ವಿತರಣೆ ಮಾಡ್ತಾ ಇದ್ದೀವಿ.
ಹಾ, ಅಲ್ಲ, ಜನ ಜಾತ್ರೆ ತರ ಇದ್ದಾರೆ.
ರೈತರು ಬಂದಿದ್ದಾರೆ, ಸಾವಧಾನವಾಗಿ ತಗೊಂಡೋಗಿ ಅಂತ ಹೇಳಿದ್ದೀವಿ.
ಹಾ,
ಕ್ಯೂ ಅಲ್ಲಿ ಬಂದವ್ರಿಗೆ ಎಲ್ಲರಿಗೂ ಕೊಡ್ತಾ ಇದ್ದೀವಿ ಸರ್ ಬಿಲ್ ಮಾಡಿ.
ಅಲ್ಲ, ಏನಾರ ಅವ್ರಿಗೆ ಸಾಲದೆ ಇದ್ರೆ ಏನನ್ನ ಮತ್ತೆ ತರಿಸುವ ಪ್ರಯತ್ನ ಏನನ್ನ ಮಾಡ್ತಾರೆ?
ಇಲ್ಲ, ಮಾಡಿದ್ದೀವಿ. ಜುವಾರಿಂದನೂ ಬರಬೇಕು, ನಾಳೆ ನಾಳಿದ್ದು ಮತ್ತೆ ಬರುತ್ತೆ, ರೇಖಾಗತ್ತೆ.
ಅಲ್ಲ, ಫಸ್ಟ್ ತರಿಸ್ಬೇಕಾಗಿತ್ತು ಅಂತ ಒಂದು ಸ ಕೆಲವು ರೈತರು.
ಅಲ್ಲ, ನಿನ್ನೆ ನಿನ್ನೆ ಮೂರು ಲಾರಿ ಬಂದಿತ್ತು. ನಿನ್ನೆ ಎರಡು ಲಾರಿ ಅನ್ಲೋಡ್ ಮಾಡಿಸಿದ್ದೀವಿ. ಅದು ಮಳೆಯ ಕಾರಣದಿಂದ ಇನ್ನೊಂದು ಲಾರಿ ಅನ್ಲೋಡ್ ಮಾಡೋಕೆ ಆಗಲಿಲ್ಲ. ಈಗ ಬೆಳಗ್ಗೆ ಬಂದು ಲಾರಿನಲ್ಲೇ ಎಲ್ಲ ಬಿಲ್ಸ್ ಪಾಸ್ ಮಾಡಿ ಅಲ್ಲಲ್ಲೇ ಕೊಟ್ಟಿದ್ದೀವಿ. ಇನ್ನು ಗೋಡೌನಲ್ಲಿರೋದು ಕೊಡ್ತಾ ಇದ್ದೀವಿ. ನಿನ್ನೆ ಅನ್ಲೋಡ್ ಆಗಿರೋದನ್ನು ಕೊಡ್ತಾ ಇದ್ದೀವಿ, ಮತ್ತೆ ಬರುತ್ತೆ ಮತ್ತೆ ಬರುತ್ತೆ.
ಅಲ್ಲ, ಔಟ್ ಸೈಡ್ಗಿಂತ ಇಲ್ಲಿ ರೇಟ್ ಕಡಿಮೆ ಅಂತ ರೈತರು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇ
ಹೌದು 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 ಬೇರೆ ಕಡೆ ಎಲ್ಲ ಲಿಂಕ್ ಮಾಡ್ತಾರೆ ಅಂತ ಮಾಹಿತಿ. ನಾವೇನು ಲಿಂಕ್ ಮಾಡಲ್ಲ. ನಮ್ಮ ಷೇರ್ದಾರರಿಗೆ ರೈತರಿಗೆ ನಾವು ಏನು ಬೆಲೆ ಬಂದಿರುತ್ತೆ ಅಷ್ಟು ಮಾತ್ರ ಕೊಡ್ತಾ ಇದ್ದೀವಿ.
ಅವ್ರಿಗೇನು ಸಾಲದೆ ಇದ್ರೆ ಮತ್ತೆ ತರಿಸ್ ತರಿಸ್ತೀರಾ?
ತರಿಸ್ತಾ ಇದ್ದೀವಿ ಪ್ರಯತ್ನ. ನಮ್ಮ ಅಧ್ಯಕ್ಷರು ಸದಾ ಜೆ ಡಿ ಅವ್ರಿಗೂ ಮಾತಾಡಿದ್ದಾರೆ, ಎಲ್ಲಿ ಮೇಲ್ಮಟ್ಟದಲ್ಲಿ ಎಲ್ಲಿ ಬೇಕೋ ಮಾತಾಡಿದ್ದಾರೆ, ಮ್ಯಾಕ್ಸಿಮಮ್ ಕೊಡ್ಬೇಕಂತ ಹೇಳಿದ್ದಾರೆ. ಜುವಾ ಈಗ ಕ್ರಿಬ್ಕೋದು ಬಂದಿದೆ, ಕ್ರಿಬ್ಕೋ ಕೊಡ್ತಾ ಇದ್ದೀವಿ. ಜುವಾರಿದು ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ನಾಳೆ ನಾಳೆದಲ್ಲಿ ಬಂದ ತಕ್ಷಣ ನಾವು ವಿತರಣೆ ಮಾಡ್ತಾ ಇರ್ತೀವಿ.
ಯಾರಿಗೂ ರೈತರಿಗೆ ತೊಂದರೆ ಆಗಲ್ಲ, ಎಲ್ಲ ಅವ್ರಿಗೆ ಎಷ್ಟು ಬೇಕು ಅಷ್ಟು ಕೊಡ್ತಾ ಇದ್ದೀರಾ.
ಇಲ್ಲ, ತೊಂದರೆ ಆಗಲ್ಲ. ಹೌದು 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 ಕೊಡ್ತಾ ಇದ್ದೀವಿ ಕೊಡ್ತಾ ಇದ್ದೀವಿ. ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ.
ನಾನು ಜನರಲ್ಲಿ ಇಷ್ಟೇ ಕೇಳ್ಕೊಳ್ಳೋದು, ರೈತರು ನಮ್ಮ ತಾಲೂಕವರು ಇಲ್ಲಿ ಸ C T A P S ಎಮ್ಮಿಂದ ನಾವೇನು ಕೊಡ್ತಾಯಿದ್ದೀವಿ ಯೂರಿಯಾ ಆಗಲಿ ಗೊಬ್ಬರಗಳು ಯಾವುದೇ ಆಗಲಿ ನಮ್ಮ ತಾಲೂಕವರು ಉಪಯೋಗವಾಗಿ ಮಾಡಿಕೊಳ್ಳಿ. ಇಲ್ಲಿಂದ ತೆಗೆದು ಬೇರೆಯವರಿಗೆ, ಆಂಧ್ರದವರಿಗೆ, ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಮಾರಾಟ ಮಾಡ್ಕೊಳ್ಳೋದು ಬೇಡ. ಕನಿಷ್ಠ ನಮ್ಮ ರೈತರು ಇವಾಗ ಪ್ರೈವೇಟಲ್ಲಿ ತಗೊಳ್ತಾ ಇದ್ದಾರೆ. ಒಂದು ಕ ಇದು ಏನು ನೈಟ್ರೇಟ್ ಒಂದು ಮೂಟೆ ತಗೊಂಡ್ರೆ ಯೂರಿಯಾ ಒಂದು ಮೂಟೆ ಕೊಡ್ತಾರೆ. ಅದು ಯಾವ ಎಷ್ಟು ಅಂತ ಹೇಳಿದ್ರೆ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ತಗೊಳ್ತಾ ಇದ್ದಾರೆ. ನನ್ನ ಕಣ್ಣಾರ ನೋಡಿದ್ದೀನಿ ನಾನು. ಇದನ್ನು ಅರ್ಥ ಮಾಡಿಕೊಂಡು ಜನರು ರೈತರಿಗೆ ಅನುಕೂಲ ಮಾಡಲಿ. ಈ ಮೀಡಿಯೇಟ್ರು ದಲ್ಲಾಳಿಗಳು ಅದನ್ನು ಬಿಟ್ಟುಬಿಟ್ಟು ರೈತರಿಗೆ ಅನುಕೂಲ ಮಾಡಿಕೊಳ್ಳಿ. ನಮ್ಮ ಅಧ್ಯಕ್ಷರು ರೈತರಿಗೋಸ್ಕರನೇ ಅವ್ರ ಸ್ವಂತ ದುಡ್ಡು ಹಾಕಿ ಕ ತರಿಸ್ಕೊಡ್ತಾ ಇದ್ದಾರೆ. ಇನ್ನೂ ಬರ್ತಾ ಇದೆ ಲೋಡ್ಗಳು. ಯಾಕೆ ತರಿಸಲಿಲ್ಲ ಅಂತ ಕೆಲವರು ಕೆಲವರು ಪ್ರಶ್ನೆ ಮಾಡ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿಂದ ಟ್ರಾನ್ಸ್ಪೋರ್ಟು, ಮಳೆ ಟ್ರಾನ್ಸ್ಪೋರ್ಟ್ ಪ್ರಾಬ್ಲಮ್ ಇದೆ. ನಾವು ಎಷ್ಟು ಹೇಳಿದ್ರು ಅದ್ರಲ್ಲಿ ಬೇರೆ ಸ್ಟೇಟಲ್ಲೇ ಡಿಮ್ಯಾಂಡ್ ಇದೆ. ಎಲ್ಲದರಲ್ಲೂ ಟಿ ವಿಯಲ್ಲೂ ಪೇಪರ್ಗಳಲ್ಲೂ ನಿಮ್ಮ ಮಾಧ್ಯಮಗಳಲ್ಲೂ ಬರ್ತಾ ಇದೆ. ಏನು ಯೂರಿಯಾ ಇಡೀ ಸ್ಟೇಟಲ್ಲೇ ಡಿಮ್ಯಾಂಡ್ ಇದೆ. ಆದರೂ ನಾವು ತರಿಸ್ತಾ ಇದ್ದೀವಿ.
ಅಂದ್ರೆ MULBAGAL ತಾಲೂಕಲ್ಲಿ ಎಲ್ಲೂ ಇಲ್ಲ, ಯಾವ ಅಂಗಡಿಯಲ್ಲೂ ಇಲ್ಲ.
ಯಾವ ಅಂಗಡಿಯಲ್ಲೂ ಇಲ್ಲ. ಅಷ್ಟೋ ಇಷ್ಟೋ ದಾಸ್ತಾನು ಈ ಓಲ್ಡು ದಾಸ್ತಾನು ಇಟ್ಕೊಂಡವರು ಮುನ್ನೂರ ಐವತ್ತರಿಂದ ನಾನ್ನೂರು ರೂಪಾಯಿ ಮಾಡ್ತಾಯಿದ್ದಾರೆ. ಇದು ಇದಂತ ಅರ್ಗ ಮನಗಂಡು ರೈತರು ಏನು ನಮ್ಮ ಕೆ ಪಿ ಸಿಮ್ಮಿಂದ ನಾವು ಕೊಡ್ತಾಯಿದ್ದೀವಿ ಕರೆಕ್ಟಾಗಿ ಉಪಯೋಗ ಮಾಡ್ಕೊ, ಮಾರಾಟ ಮಾಡಬಾರ್ದು. ಬೇರೆಯವ್ರಿಗೆ ಮಾರಾಟ ಮಾಡೋ ನಿಲ್ಲಿಸಿ ತಗೊಂಡೋಗಿ ಅವ್ರ ಜಮೀನೆಲ್ಲ ಅವ್ರು ಹಾಕ್ಕೊಂಡು ಬೆಳೆ ಬೆಳೆಸ್ಕೋಬೇಕು ಅಂತ ನಮ್ಮ ಒಂದು ರಿಕ್ವೆಸ್ಟ್.
ಆ ಅಧ್ಯಕ್ಷರಿಗೆ ಏನ್ ಹೇಳ್ತೀರಾ? ತರಿಸಿದ್ದಾರೆ ಪಾಪ.
ಅವರಿಗೆ ಬಹಳ ನಾವೊಂದು ತಾಲೂಕಿನ ಜನ ಚಿರಋಣಿಯಾಗಿರಬೇಕು. ನಮ್ಮ ಕಮಿಟಿನೂ ನಮ್ಮ ಏನಿದೆ ಕಮಿಟಿ, ನಾವು ಕಮಿಟಿಯವರೆಲ್ಲ ಅವರಿಗೆ ಕೃತಜ್ಞತೆಗಳನ್ನು ಸಹ ಸಲ್ಲಿಸ್ತಾ ಇದ್ದೀವಿ. ಇನ್ನೂ ಒಂದಷ್ಟು ಸರ್ವಿಸ್ ಮಾಡಲಿ ಅವರು ಅಂತ ನನ್ನ ಆಸೆ.
ಈ ಬಾರ್ಲ ಇದೆ.